Sir, Appu sir ಇದ್ದಾಗ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀವು ನೋಡಿದ್ರಿ, ಈ ತರ ದೊಡ್ಡ ದೊಡ್ಡ ಇವೆಂಟ್ಗಳಲ್ಲಿ ಭಾಗಿಯಾಗಿದ್ರಿ. ಇವತ್ತು ಅಪ್ಪು ಇಲ್ಲ, ಆದ್ರೆ ಅಪ್ಪು ಬಾಸ್ ಅವರ ಕಾರ್ಯಕ್ರಮ ಇಡೀ ಇಂಡಿಯಾನ ತಿರುಗಿ ನೋಡುವಂತ ಒಂದು ಕಾರ್ಯಕ್ರಮ ಇದು. ಸೊ ಏನ್ ಹೇಳ್ತೀರಿ ಫಸ್ಟ್ ನಿಮ್ ರಿಯಾಕ್ಷನ್?
ಯಜಮಾನ್ರು ಇಲ್ಲ ಅಂತಲ್ಲ, ಯಜಮಾನ್ರು ಇದ್ದಾರೆ, ಬಟ್ ಯಾರಿಗೂ ಕಾಣಿಸ್ತಾ ಇಲ್ಲ. ಈಗ ನಿಮಗೂ ಕಾಣಿಸಿದ್ರೆ ನೀವು ಫಸ್ಟ್ ಯಜಮಾನ್ರ ಹತ್ರನೇ ವಿಡಿಯೋ ಎಲ್ಲ ಶೂಟ್ ಮಾಡ್ಬಿಡ್ತಾ ಇದ್ರಿ. ಬಟ್ ಏನಂದ್ರೆ ಅವರು ಕಾಣಿಸೋದಕ್ಕೆ ಅವ್ರಿಗೆ ದೇವರು ಕಾಣಿಸ್ಬೇಕಂತಂದ್ರೆ ತುಂಬಾನೇ ನಾವು ಕಷ್ಟಪಡಬೇಕು, ತುಂಬಾನೇ ಭಕ್ತಿಯಿಂದ ಇರಬೇಕು. ನಾವು ಮಾಡೋಂಥ ಕೆಲಸಗಳಾಗಲಿ, ನಾವು ಇರೋಂಥ ಒಂದು ರೀತಿಯಾಗಲಿ, ಎಲ್ಲ ಪ್ರತಿಯೊಂದನ್ನು ಬೇರೆ ಬೇರೆ ಥರ ದೇವ್ರಿಗೆ ಇಷ್ಟ ಆಗೋ ಥರ ಇದ್ರೆ ಯಜಮಾನರು ಖಂಡಿತ ಕಾಣಿಸ್ತಾರೆ. ಯಜಮಾನರು ಇವಾಗ ಇಲ್ಲ ಅಂತಲ್ಲ, ಯಜಮಾನರು ಇದ್ದಾರೆ, ಅವ್ರು ನಮ್ಗೆ ಕಾಣಿಸ್ತಾ ಇಲ್ಲ ನೋಡೋದಕ್ಕೆ.
ಈ ತರದೊಂದು puneetha parva ಅಂತ ಅದೇ ಟೈಟಲ್ ಅಲ್ಲಿ ಒಂದು ದೊಡ್ಡ ಇವೆಂಟ್ ಸರ್, ಇಷ್ಟೊಂದು ಜನ ಬಂದಿದ್ದಾರೆ. ಒಂದ್ ವರ್ಷ ಆದ್ರೂ ಕೂಡ ಅಭಿಮಾನಿ ಸಾಗರ ಅನ್ನೋದು ಕಡಿಮೆ ಆಗ್ತಾ ಇಲ್ಲ ಬರ್ತಕ್ಕಂಥವ್ರು. ಸೊ ನೀವು ಅವ್ರ ಜೊತೆಗಿದ್ದವರು, ಸೊ ಈ ತರದ್ದೆಲ್ಲ ನೋಡಿರ್ತೀರಿ, ಸೊ ಏನ್ ಹೇಳ್ತೀರಾ ರಿಯಾಕ್ಷನ್?
ಖಂಡಿತ ಜೊತೆಲಿದ್ದಾಗ ಸಿಕ್ಕಾಪಟ್ಟೆ ಕ್ರೌಡ್ ಫಂಕ್ಷನ್ಗಳಿಗಾಗ್ಲಿ, ಮತ್ತೆ ಈ ಕ್ರೌಡ್ ಜೊತೆಯಲ್ಲಿ ಹೋಗಿ ಶೂಟಿಂಗ್ ಮಾಡಿರೋದು ಎಲ್ಲಾನು ಮಾಡಿದೀವಿ. ಆದ್ರೆ ಇವಾಗ ಜೊತೆಯಲ್ಲಿ ಇವಾಗ ಹೋಗಿ ಸ್ಟೇಜ್ ಮೇಲೆ ಆಗ್ಲಿ ಜೊತೆಲಿ ಇಲ್ಲದೆ ನಾವು ಕ್ರೌಡ್ ಮಧ್ಯದಲ್ಲಿ ಇದ್ರೆ ಹೆಂಗಿದೆ ಅನ್ನೋದನ್ನ ನಾವು ಇವಾಗ ಕ್ರೌಡ್ ಮಧ್ಯದಲ್ಲಿ ಇದೀವಿ. ಒಂದು ಎಲ್ರಿಗೂ ಒಂದು ಪ್ರೀತಿ, ಯಜಮಾನರ ಮೇಲೆ ಇಟ್ಟಿರೋ ಒಂದು ಪ್ರೀತಿಗೆ ಅವರು ಒಂದು ಯಾವ ರೀತಿ ಯಜಮಾನರನ್ನ ನೋಡೋದಕ್ಕೆ ಅಂತ ಎಷ್ಟೆಷ್ಟು ದೂರದಿಂದ ಬಂದಿದ್ದಾರೆ, ಅವ್ರ ಮಧ್ಯದಲ್ಲಿ ನಾವು ಒಬ್ರು ನಾವಾಗಿ ಇಲ್ಲಿ ಬಂದಿದ್ದೀವಿ.
ಗಂಧದ ಗುಡಿ ಟ್ರೈಲರ್ ನೋಡಿದ್ರ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ನಿಮ್ ಬಾಸ್ನ ನೀವು ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ?
ಈ ಎಕ್ಸ್ಪೆಕ್ಟೇಷನ್ ಬಗ್ಗೆ ನಾವೇನು ಮಾತಾಡಂಗಿಲ್ಲ. ಇದು ಬಂದು ಒಂದು ಪ್ರಕೃತಿಗೆ ಸಂಬಂಧಪಟ್ಟಂಗೆ ಪ್ರಕೃತಿ ಸೌಂದರ್ಯನ ಎಲ್ರಿಗೂ ತೋರಿಸ್ಬೇಕು, ನಮ್ಮ ಕರ್ನಾಟಕ ಸೌಂದರ್ಯನ ಎಲ್ರಿಗೂ ತೋರಿಸ್ಬೇಕು ಅನ್ನೋ ರೀತಿಯಿಂದ ಯಜಮಾನರು ಆಸೆ ಪಟ್ಟು ಮಾಡಿರೋದು ಇದು. ಈ ಭೂಮಿ ಇರೋವರೆಗೂ ಇದು ಗಂಧದ ಗುಡಿ, ಗಂಧದ ಗುಡಿನೇ. ಸ್ಯಾಂಡ್ಲ್ವುಡ್ ಅಂದ್ರೆ ಗಂಧದ ಮರದ್ದು. ಆ ಸ್ಯಾಂಡ್ಲ್ವುಡ್ ಅಲ್ಲಿ ಗಂಧದ ಗುಡಿ ಇದೊಂದು ಮಾಡಿ ಯಜಮಾನರು ಇದು ಎಲ್ಲ ಟೈಮ್ಗೂ ಇದೇ ಒಂದು ಮನಸ್ಸಲ್ಲಿ, ಎಲ್ಲರ ಮನಸ್ಸಲ್ಲಿ ಉಳಿತೈತೆ, ಆ ಥರ ಮಾಡಿದ್ದಾರೆ.
ಸರ್, ಈಗ puneeth ಅವರು ಮಿಸ್ ಆಗಿ ಒಂದು ವರ್ಷ ಆಗ್ತಾ ಬಂತು, ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಿ? ಯಾಕೆಂದ್ರೆ 24 ಗಂಟೆ ಜೊತೆಗೆ ಇರ್ತಾ ಇದ್ರಿ. ಸೊ ಅವು ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಿ ಅವ್ರನ್ನ?
ಅದೇ ಪ್ರತಿದಿನನೂ ಇವಾಗ ನಾವು ಪ್ರತಿ ಕ್ಷಣ ಪ್ರತಿದಿನನೂ ನಾವು ಒಂದು ಕಷ್ಟ ಏನಂತಂದ್ರೆ ಯಾವಾಗ್ಲೂ ನೋಡೋ ತರ ಜೊತೆಲಿ ಇರ್ತಾ ಇದ್ವಿ. ಇವತ್ತು ದಿವಸ ಯಜಮಾನರು ಕಾಣಿಸ್ತಾ ಇಲ್ಲ, ಕಣ್ಣಿಗೆ ನೋಡೋದಕ್ಕೆ ಅಂತ ಕಾಣಿಸ್ತಾ ಇಲ್ಲ, ಅದೊಂದು ಕಷ್ಟ ಇದ್ದೇ ಇರ್ತೈತೆ. ಆದ್ರೇನು ಯಜಮಾನರ ಮೇಲೆ ಇಟ್ಟಿರೋ ಪ್ರೀತಿ, ಯಜಮಾನರು ಎಲ್ಲರಲ್ಲಿ ಇರೋದ್ರಿಂದ ಎಲ್ಲ ಕಡೆನೂ ಯಾವುದೇ ಭಾಗಗಳಿಗೆ ಹೋಗ್ಲಿ, ಯಾರು ಒಂದು ಸಮಾರಂಭಕ್ಕೆ ಹೋದ್ರೆ ಕೂಡ ನಮಗೆ ಪರಿಚಯ ಇಲ್ಲ ಅಂದ್ರೂ ಅಲ್ಲಿ ನಾವು ಯಜಮಾನರು ನೋಡೋದಕ್ಕೆ ಒಂದು ಭಾಗ್ಯ ಸಿಗ್ತಾ ಇದೆ. ಅದರಿಂದ ಯಜಮಾನರು ಎಲ್ಲ ಕಡೆನೂ ಇದ್ದಾರೆ ಅನ್ನೋ ಒಂದು ನಂಬಿಕೆ ನನಗೆ ಇದೆ.
ಸರ್, ಚಲಪತಿ ಏನ್ ಮಾಡ್ಕೊಂಡಿದ್ದಾರೆ ಅಟ್ ಪ್ರೆಸೆಂಟ್? ಯಾಕಂದ್ರೆ ದೊಡ್ಡ ಮನೆ ಜೊತೆ ಕನೆಕ್ಟಿವಿಟಿ ಇಲ್ಲ, ಬಂದು ಹೋಗ್ತೀರಿ, ಬಟ್ ಊರಿಗೆ ಹೋಗಿ ಸೆಟ್ ಆಗಿದ್ದಾರೆ ಅನ್ನೋ ಮಾಹಿತಿ.
ಖಂಡಿತ ನಾವು ನಮ್ಮ ಉಸಿರಿರೋವರೆಗೂ ದೊಡ್ಡ ಮನೆಗೆ ನಾವು ಕನೆಕ್ಟು, ನಾವು ದೊಡ್ಡ ಮನೆಯಲ್ಲಿ ಒಂದು ತುತ್ತು ಅನ್ನಕ್ಕೋಸ್ಕರ ನಾವು ಬರ್ತಾನೆ ಇರ್ತೀವಿ. ನಾವಿರೋವರೆಗೂ ನಾವು ಬಂದು ಹೋಗ್ತಾ ಇರ್ತೀವಿ. ನಮಗೆ ಒಂದು ಸೇವೆ ಮಾಡೋದಕ್ಕೆ ಒಂದು ಅಲ್ಲಿ ಇಲ್ಲದೆ ಇರೋದ್ರಿಂದ, ಅಂದ್ರೆ ಅಕ್ಕವರು ಎಲ್ಲಿಗೂ ತುಂಬಾನೇ ಹೋಗಲ್ಲ, ಹಂಗಾಗಿ ಸುಮ್ಮನೆ ಕೂತ್ಕೊಂಡಿದ್ದು ನನಗೆ ತುಂಬಾನೇ ಕಷ್ಟ ಆಗ್ತಾ ಇರ್ತಾ ಇತ್ತು. ಅದಕ್ಕೆ ಅಕ್ಕವ್ರನ್ನ ನಾನು ಕೇಳ್ಕೊಂಡು ನಾನೇ ಆಚೆ ಬಂದಿದ್ದೀನಿ. ಏನೇ ಒಂದಿರಲಿ, ನಾವು ಇರೋವರೆಗೂ ನಾವು ದೊಡ್ಡ ಮನೆಗೆ ಹೋಗ್ಲೇಬೇಕು. ಮತ್ತೆ ಅವ್ರ ಸೇವೆ ಏನಿದೆ ನಾವು ಮಾಡ್ತಾನೆ ಇರ್ತೀವಿ. ಅವ್ರು ಏನು ಹೇಳಿದ್ರೆ ನಾವು ಅದನ್ನ ಮಾಡ್ತೀವಿ. Thank you madam.